ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ನಾನು ಬೆಳಿಗ್ಗೆ ಒಂದು ವಿಡಿಯೋದಲ್ಲಿ ಹೇಳಿದೆ, ಇವತ್ತು ಇನ್ನೊಂದು ವಿಡಿಯೋದಲ್ಲಿ ಮಂಜಣ್ಣ ಮತ್ತು ಗೌತಮಿ ಅವರ ಲವ್ ಸ್ಟೋರಿ ಬಗ್ಗೆ ಮಾತಾಡಲಾಗುತ್ತೆ ಅಂತ. ಸೊ ಆ ವಿಡಿಯೋದಲ್ಲಿ ಲೆಂತ್ ಆಗಲ್ಲ ಅಂತೇಳಿ ಇದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹೇಳ್ತೀನಿ ಅಂತ ಆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ಹಾಗಾಗಿ ಮಂಜಣ್ಣ ಮತ್ತು ಗೌತಮಿ ಅವರ ಲವ್ ಸ್ಟೋರಿ ಅಂದರೆ ನಾನು ಇವಾಗ ಹೇಳ್ತಾ ಇರೋದು ಯಾಕೆ ಲವ್ ಸ್ಟೋರಿ ಅಂತ ತಗೋತಾ ಇದ್ದೀನಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದ ಮೇಲೆ ಒಂದು ನೋಟಿಫಿಕೇಶನ್ ಬೆಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಯಾಕಂದರೆ ನೆಕ್ಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಟಣ್ ಅಂತ. ಓಕೆ, ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಏನಿದು ಗೌತಮಿಯವರು ಮತ್ತು ನಮ್ಮ ಮಂಜಣ್ಣವರ ಸ್ಟೋರಿ. ಮುಂಚೆ ಬಂದಾಗ ನಮ್ಮ ಮಂಜು ಅವರು ಯಾವ ರೀತಿ ಇದ್ರು, ತುಂಬ ಜನಕ್ಕೆ ಹೊರಗಡೆ ಮಂಜು ಅವ್ರಿಗೆ ಮಂಜಣ್ಣ ಅವ್ರಿಗೆ ಹೊರಗಡೆ ತುಂಬಾನೇ ಫ್ಯಾನ್ ಫಾಲೋಯಿಂಗ್ ಇದೆ. ಯಾವ ರೇಂಜಲ್ಲಿದೆ ಅಂದರೆ ಮ್ಯಾಕ್ಸ್ ಮಂಜು ಅಂದರೆ ಈ ಸಲ ಬಿಗ್ ಬಾಸ್ ಅಲ್ಲಿ ಒಂದು ರೇಂಜಲ್ಲಿದೆ, ಒಂದು ಡೆಫಿನೆಟ್ಲಿ ಒಂದು ನೆಕ್ಸ್ಟ್ ಲೆವೆಲ್ ಫ್ಯಾನ್ಸ್ ಇದ್ದಾರೆ ಮಂಜಣ್ಣ ಅವ್ರಿಗೆ. ಗೌತಮಿ ಅವ್ರಿಗೆ ಅಷ್ಟೊಂದು ಫ್ಯಾನ್ ಫಾಲೋಯಿಂಗ್ ಇಲ್ಲ. ನಾನು ಕಂಪೇರ್ ಟು ಮೋಕ್ಷಿತ್ ಅವರಾಗಿರ್ಬೋದು, ಅಂದರೆ ಲೇಡೀಸ್ಗಳಲ್ಲೇ ಕಂಪೇರ್ ಟು ಮೋಕ್ಷಿತ್ ಅವರಾಗಿರಲಿ ಅನ್ನೋ ಇನ್ನಿತರ ಆಗಲಿ ಬೇರೆ ಯಾರಿಗೆ ಆಗಲಿ ಕಂಪೇರ್ ಮಾಡಿದ್ರು ಕೂಡ ಅಷ್ಟೊಂದು ಫ್ಯಾನ್ ಫಾಲೋಯಿಂಗ್ ಇಲ್ಲ. ಆದರೆ ಇಷ್ಟೊಂದು ಫ್ಯಾನ್ ಫಾಲೋಯಿಂಗ್ ಇರತಕ್ಕಂಥ ನಮ್ಮ ಮಂಜಣ್ಣ ಗೌತಮಿ ಅವರ ಸ್ನೇಹವನ್ನು ಬಯಸಿ ಅವರ ಲೈಫ್ ಕೆರಿಯರ್ನ ಯಾಕೆ ಹಾಳು ಮಾಡಿಕೊಂಡ್ರು, ಹೆಂಗೆ ಹಾಳು ಮಾಡಿಕೊಂಡ್ರು, ಇದು ಬಹುಶಃ ಅವ್ರಿಗೆ ಗೊತ್ತಿಲ್ಲ ಅಂತ ನಾನು ಅನ್ಕೊಂತೀನಿ. ಸ್ಟಾರ್ಟಿಂಗ್ ಬಂದಂಥ ಟೈಮಲ್ಲಿ ಅವರಿಬ್ಬರ ಮಧ್ಯೆ ಸಣ್ಣ ಪುಟ್ಟ ಮನಸ್ತಾಪಗಳಾಗುತ್ತೆ. ಅದಾದ ನಂತರ ಅವರೇ ಒಂದು ರಿಯಲೈಸ್ ಆಗಿಬಿಟ್ಟು ತುಂಬಾ ಕೇರ್ ಮಾಡ್ತಾ ಇದ್ದೀವಿ, ಅವರು ನಮ್ಮನ್ನು ತುಂಬಾ, ಫಾರ್ ಎಕ್ಸಾಂಪಲ್ ನಮ್ಮ ಮಂಜಣ್ಣ ಅವರೇ ಗೌತಮಿ ಅವರು ನಮ್ಮನ್ನು ತುಂಬ ಕಂಫರ್ಟ್ ಝೋನಲ್ಲಿ ಇಟ್ಕೋತಾ ಇದ್ದಾರೆ, I mean ತುಂಬಾ ಕೇರ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಒಂದು ತ್ರೀ ವೀಕ್ಸ್ ಅವರ ಒಂದು ಫ್ರೆಂಡ್ಶಿಪ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರು. ಅದಾದ ನಂತರ ನಮ್ಮ ಗೌತಮಿ ಅವರು ಕೂಡ ಅದೇ ರೀಸನ್ನ ಕೊಟ್ಟರು. ಅಂದರೆ ಓಕೆ, ಸೇಮ್ ಮ್ಯಾಕ್ಸಿಮಮ್ ಸೇಮ್ ಇರುವಂಥ ಒಂದು ರೀಸನನ್ನು ಕೊಟ್ಟರು. ಅದಾದ ನಂತರ ಇವರು ಕೊಟ್ಟಂಥ ಮಾತಿಗೆ, ಇಡೀ ಕರ್ನಾಟಕ ಜನತೆಗೆ ಕೊಟ್ಟಂಥ ಮಾತಿಗೆ ಬದ್ಧರಾಗಿದ್ರ? ಇಲ್ಲ, ತಪ್ಪಿದ್ರು. ಇಬ್ರು ಕೂಡ ತಪ್ಪಿದ್ರು. ನಾನು ಇವ್ರದ್ದು ತಪ್ಪು ಅವ್ರದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ಇಬ್ರು ಕೂಡ ಮಾತು ತಪ್ಪಿದ್ರು. ಮಾತು ತಪ್ಪಿ ಅದಾದ ನಂತರ ಯಾವ ರೇಂಜಲ್ಲಿದ್ರು ಮ್ಯಾಕ್ಸ್ ಮಂಜು ಅಂದ್ರೆ ನೆಕ್ಸ್ಟ್ ಲೆವೆಲ್ ಫ್ಯಾನ್ಸ್. ಬರೀ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ, ಮೊನ್ನೆ ಬಿಗ್ ಬಾಸ್ ಮನೆ ಒಳಗಡೆ ಚೂ ಮಂತರ್ ಸಿನಿಮಾ ತಂಡ ಬಂದಿತ್ತು. ಅಂದ್ರೆ ನಮ್ಮ ಶರಣ್ ಸರ್ ಮತ್ತೆ ಅದಿತಿ ಮೇಡಮ್ ಬಂದಿದ್ರು. ಅಲ್ಲಿ ನಮ್ಮ ಶರಣ್ ಸರ್ ಪರ್ಟಿಕ್ಯುಲರ್ ಆಗಿ ಹೇಳಿದ್ರು, ನಮ್ಮ ಮಗಳು ನಿಮ್ಮ ಫ್ಯಾನ್ ಮ್ಯಾಕ್ಸ್ ಮಂಜು ಅಂತಾನೆ ಹೇಳಿ ಅಂತ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಸೊ ಹಾಗಾಗಿ ಆ ರೀತಿ ಮಾತಾಡ್ಸಿದ್ರು. ಸೊ ಒಬ್ರು ಸೆಲೆಬ್ರಿಟಿ ಮಕ್ಕಳೇ ಮಂಜು ಅವರಿಗೆ ಅಷ್ಟು ದೊಡ್ಡ ಅಭಿಮಾನಿಯಾಗಿದ್ದಾರೆ. ಸೊ ಈ ಸಲ ಬಿಗ್ ಬಾಸ್ ಅಲ್ಲಿ ಆ ರೇಂಜಲ್ಲಿ ಅಂದ್ರೆ ಒಂದು like like tiger like tiger ತರ ಇದ್ದಂಥ ಮಂಜಣ್ಣ. ಸೊ ಆ ರೇಂಜಲ್ಲಿ ಮ್ಯಾಕ್ಸ್ ಮಂಜು ಅಂದ್ರೆ ಆ ರೇಂಜಲ್ಲಿ ಫ್ಯಾನ್ ಫಾಲೋಯಿಂಗ್ ಇದೆ. ಬಟ್ ಇವರು ಇವರ ಲೈಫ್ ಪಕ್ಕದಲ್ಲಿ ಗೌತಮಿ ಅವರು ಬಂದಾಗ ಅವರ ಒಂದು ಸ್ನೇಹ ಸಂಬಂಧ ಅವರಿಬ್ಬರು ಜೊತೆಯಾಗಿ, ಅಂದ್ರೆ ಬಿಗ್ ಬಾಸ್ ಮನೇಲಿ ಬೇರೆ ತರ ನಾವು ಈಗ ಬಾಲಿವುಡ್ ಅಲ್ಲಿ ನೋಡೋ ಥರ ಏನು ನೋಡೋಕ್ಕಾಗಲ್ಲ. ನಮ್ಮ ಕನ್ನಡದ ಬಿಗ್ ಬಾಸ್ ಬೆಟರ್. ಆ ಥರದ್ದು ಯಾವುದೇ ಥರದಕ್ಕೂ ಇಲ್ಲಿ ಆಸ್ಪದ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ಓಕೆ, ಎಲ್ಲ ಮನೆ ಮಂದಿ ನೋಡೋ ಥರದ್ದೇ ಇರುತ್ತೆ. ಓಕೆ, ಅಪ್ಪಿ ತಪ್ಪಿ ಯಾರಾದರೂ ಸ್ನೇಹ ಸಂಬಂಧದಲ್ಲಿ ಇದ್ರೆ, ಅಟ್ಲೀಸ್ಟ್ ಒಂದು ಹುಡುಗ ಹುಡುಗಿ ಸ್ನೇಹಿತರಾಗಿದ್ರು ಕೂಡ ಅದು ತುಂಬಾನೇ ಒಂದು ಒಂದಷ್ಟು ಲಿಮಿಟೇಷನ್ಸ್ಗಳಲ್ಲಿ ಇರುತ್ತೆ. ಸೊ ತುಂಬಾ ಮೆಚ್ಕೊಳ್ಳುವಂಥ ವಿಷಯ. ಅದಾದ ನಂತರ ಇವರಿಬ್ಬರು ಕೂಡ ಮಾತು ತಪ್ಪುತ್ತಾರೆ. ಮಾತು ತಪ್ಪಿದ ಮೇಲೆ ಕೊನೆಗೆ ಬರ್ತಾ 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 ನಾವು ಬಿಗ್ ಬಾಸ್ ಮನೇಲಿದ್ದೀವಿ ಅನ್ನೋದನ್ನೇ ಮರ್ತು ಬಿಡ್ತಾರೆ. ಎಷ್ಟೋ ಟಾಸ್ಕ್ಗಳಲ್ಲಿ ನಾವು ಟಾಸ್ಕ್ ಗೆಲ್ಲಬೇಕು ಮೇಯ್ನ್. ಈಗ ನಮ್ಮ ಮಂಜಣ್ಣ ಅವರು ಒಂದು ಗೇಮ್ನ ಆಡ್ತಾ ಇರ್ತಾರೆ. ಆ ಒಂದು ಗೇಮ್ನಲ್ಲಿ ಬೇರೆ ಯಾರಿಗೋ ಏಟಾಗಿದ್ದು ಮಂಜಣ್ಣ ಅವರು ನನ್ಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಬಟ್ ಗೌತಮಿ ಅವ್ರಿಗೆ ಏಟಾದ ತಕ್ಷಣ ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡ್ತಾರೆ. ಸೊ ಮಂಜಣ್ಣ ಅವ್ರಿಗೆ ಗೌತಮಿ ಅವ್ರಿಗೆ ಏಟಾಗಿದ್ದು ಗೊತ್ತಾಯ್ತು, ಆದ್ರೆ ಬೇರೆ ಯಾರಿಗೋ ಏಟಾಗಿದ್ದು ನನಗೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ. ಅದರ ಅರ್ಥ ನಮ್ಮ ಗಮನ ಬರೀ ಗೌತಮಿ ಅವರ ಕಡೆಗಿದೆ ಅಂತ ಮಂಜಣ್ಣ ಅವರು ತೋರಿಸ್ಕೊಟ್ರು ಆ ಒಂದು ಆಟದಲ್ಲಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಗೇಮ್ ತಗೋತೀನಿ. ಯಾವ ಗೇಮ್ ಅಪ್ಪ ಅಂತಂದ್ರೆ, ಲಾಸ್ಟ್ ಅವರು ಒಂದು ಟಿಕೆಟ್ ಟು ಫಿನಾಲಿಯಿಂದ ಹೊರಗಡೆ ಉಳಿಯುವಂಥ ಒಂದು ಟಾಸ್ಕ್ ಬರುತ್ತೆ. ಆ ಒಂದು ಟಾಸ್ಕ್ ಡಿಸಿಷನ್ ವಾಟರ್ ಗೇಮ್ ಎಲ್ಲರೂ ನೋಡಿರ್ತೀರ. ಆ ಒಂದು ವಾಟರ್ ಗೇಮಲ್ಲಿ ಗೌತಮಿ ಅವರ ಡಿಸಿಷನ್, ಈಗ ಬಹುಶಃ ಗೌತಮಿ ಅವರು ಏನ್ ಅಂದ್ಕೊಂಡಿರ್ತಾರೆ ಅಂತಂದ್ರೆ, ನಾನು ಒಳಗಡೆ ಇದ್ದು ನೀವು ಹೊರಗಡೆ ಇದ್ದಿದ್ರೆ ನನ್ನನ್ನ ಮುಳುಗೋದಕ್ಕೆ ನೀವು ಬಿಡ್ತಾ ಇರಲಿಲ್ಲ ಅಂತ ಅವರ ಡಿಸಿಷನ್. ಬಟ್ ಮಂಜಣ್ಣ ಅವ್ರು ಏನ್ ತಗೋತಾರೆ ಡಿಸಿಷನ್, ನಾನು ಒಳಗಡೆ ಇರ್ತೀನಿ, ನೀನು ಹೊರಗಡೆ ಇರು, ನೀನು ನನ್ನನ್ನ ಕಾಪಾಡ್ತೀಯ ಅಂತ ನಾನು ನಂಬಿದ್ದೀನಿ ಅಂತ. ಅಂದ್ರೆ ಇವರು ಒಬ್ರನ್ನೊಬ್ರು ನಂಬ್ತಾ ಇದ್ದಾರೆ. ಓಕೆ, ಒಪ್ಕೋತೀನಿ. ಬಟ್ ಗೇಮ್ ಪ್ಲೇ ಯಾರು ಎಲ್ಲಿರಬೇಕು, ಯಾರು ಎಲ್ಲಿದ್ರೆ ಕರೆಕ್ಟು ಅಂದ್ರೆ ಇಬ್ಬರು ಒಂದು ಕೋರ್ಡಿನೇಷನ್ ಅಲ್ಲಿ ಮಾತಾಡ್ಕೊಂಡು ಇಲ್ಲಿ ಯಾರು ಯಾವುದಕ್ಕೆ ಪಕ್ಕ, ಯಾರು ಯಾವುದಕ್ಕೆ ಪರ್ಫೆಕ್ಟ್ ಆಗಿದ್ದಾರೆ, ಬ್ರೀತಿಂಗ್ ಯಾರಿಗೆ ಓಕೆ, ಸ್ವಿಮ್ಮಿಂಗ್ ನೀರಲ್ಲಿ ಕುತ್ಕೊಳ್ಳೋದು ಯಾರಿಗೆ ಓಕೆ ಅಂತ ಅವತ್ತಲ್ಲಿ ಡಿಸೈಡ್ ಮಾಡಲಿಲ್ಲ. ಡಿಸಿಷನ್ ರಾಂಗ್ ಆಯಿತು. ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ಮಾಡಿದೆ, ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದೆ. ಬಟ್ ಆ ಒಂದು ಗೇಮಲ್ಲಿ ಸೋಲ್ತಾರೆ. ಆ ಒಂದು ವಿಡಿಯೋದಲ್ಲಿ ಸೋಲ್ತಾರೆ ಅನ್ನೋದಕ್ಕೆ ನಾನು ಅದಕ್ಕಿಂತ ಮುಂಚೆ ಮಂಜಣ್ಣ ಅವ್ರು ಮಾತು ಕೊಟ್ಟಿರ್ತಾರೆ, ನೀನು ತಲೆ ಕೆಡಿಸ್ಕೋಬೇಡ, ನಾನು ಮೂರು ನಿಮಿಷ ಆಗಲಿ ನೀರಲ್ಲಿ ಇರ್ತೀನಿ, ಮುಳುಕೊಂಡು ಮೂರು ನಿಮಿಷ ನೀರಲ್ಲಿ ಇರ್ತೀನಿ ಅಂತ. ಬಟ್ ಅವರು ಮೂರು ನಿಮಿಷನೂ ಇರಲ್ಲ, ಒಂದು ತರ್ಟಿ ಸೆಕೆಂಡ್ಗೆ ಆರ್ ಫೋರ್ಟಿ ಸೆಕೆಂಡ್ಗೆ ಹೊರಗಡೆ ಬರ್ತಾರೆ. ಸೀದಾ ಎತ್ ಒಂದು ಆ ಜರಡಿಯಿಂದನೇ ಎದ್ದು ಬರ್ತಾರೆ. ಓಕೆ, ಅದು ಪ್ಲಸ್ ಆರ್ ಮೈನಸ್ ಅವರ ಒಂದು ಆಟದ ರೂಲ್ಸ್, ಪಾಪ ಕಷ್ಟಪಟ್ಟು ಆಡ್ತಾ ಇರ್ತಾರೆ, ಸೋತ್ರು ಒಪ್ಕೊಳ್ಳೋಣ, it's okay. ಆಟದಲ್ಲಿ ಏನೋ ಒಂದಷ್ಟು ಕಷ್ಟಗಳಿರ್ತವೆ, ನೋಡೋರ್ಗೆ ಏನು ಗೊತ್ತಾಗಲ್ಲ, ಆಡೋರಿಗೆ ಗೊತ್ತು. ಸೊ ಹಾಗಾಗಿ ಒಪ್ಕೊಳ್ಳೋಣ. ಓಕೆ, ಅದಾದ ನಂತರ ಇವರಿಬ್ಬರಲ್ಲಿ ಮೇಯ್ನ್ ಏನು ಅಂತಂದ್ರೆ, ಆಟ ಗೆಲ್ಲಬೇಕು ಅನ್ನೋ ಒಂದಷ್ಟು ಥಾಟ್ಸ್ಗಳಿಲ್ಲ. ನಿನಗೇನು ಎಫೆಕ್ಟ್ ಆಗಬಾರ್ದು ಅಂತ ಮಂಜಣ್ಣ, ನಿಮಗೇನು ಆಗಬಾರ್ದು ಅಂತ ಗೌತಮಿ ಅವರು. ಇಲ್ಲಿ ಮ್ಯಾಕ್ಸಿಮಮ್ ಫೇವರ್ ಮಾಡೋದು ನಮ್ಮ ಮಂಜಣ್ಣ. ಬಹುಶಃ ಕಪ್ ಇವರಿಬ್ರಿಗೂ ನಿಮ್ಮಿಬ್ಬರಲ್ಲಿ ಒಬ್ರನ್ನ ಚೂಸ್ ಮಾಡಿದ್ರೆ ಅವ್ರಿಗೆ ಕಪ್ ಕೊಡಲಾಗುತ್ತೆ ಅಂತ ಬಿಗ್ ಬಾಸ್ ಅವ್ರು ಏನಾದ್ರು ಅನೌನ್ಸ್ ಮಾಡೋ ಅಂತ ಟೈಮ್ ಬಂದ್ರೆ ನಮ್ಮ ಮಂಜಣ್ಣ ಪರವಾಗಿಲ್ಲ ಗೌತಮ್ ಅವರಿಗೆ ಕೊಟ್ಟು ಬಿಡಿ ಅಂತ ಕೊಟ್ಟು ಕಳಿಸ್ಬಿಡ್ತಾರೇನೋ ಪಾಪ. ಅಂದ್ರೆ ಅವ್ರು ಆಡೋದು ನೋಡಿದ್ರೆ ಎಲ್ಲರಿಗೂ ಹಂಗೆ ಅನ್ಸಿರುತ್ತೆ, ನಾನು ಒಬ್ಬನಿಗಲ್ಲ, ಇದು ಎಲ್ಲಾ ಕನ್ನಡಿಗರಿಗೆ ಅನ್ಸಿರುತ್ತೆ. ಆ ಒಂದು ಅವರು ಆ ರೀತಿ ನಡ್ಕೊಂಡಂತ ರೀತಿ ಎಷ್ಟರ ಮಟ್ಟಿಗೆ ತಗೊಂಬಂದು ನಿಂತಿದೆ ಅಂದ್ರೆ, ಆ ರೀತಿ ಸ್ಟಾರ್ಟಿಂಗ್ ಅಲ್ಲಿ ಮ್ಯಾಕ್ಸ್ ಮಂಜು ಅಂತ ಕರ್ಸ್ಕೊಂಡಂತ ವ್ಯಕ್ತಿ ಈಗ ಮಂಜಣ್ಣ ಅಂದ್ರೆ ಕಳಪೆ ಅನ್ನೋ ಲೆವೆಲ್ಗೆ ಫೈನಲ್ ಹತ್ರಕ್ಕೆ ಬಂದಂತ ಟೈಮಲ್ಲಿ ಕಳಪೆ ಅಂತ ಪ್ರೂವ್ ಮಾಡ್ಕೋತಾ ಇದ್ದಾರೆ. ಅದು ಮೇಯ್ನ್ ಆಗಿರ್ತಕ್ಕಂಥ ಈ ವಾರದಲ್ಲಿ ಇದು ಬೇಕಿತ್ತ? ಇಂಥ ಟೈಮಲ್ಲಿ ಕಳಪೆ ಅನ್ನೋ ಒಂದು ಬಿರುದು ಬೇಕಿತ್ತ? ಅದು ಯಾರಿಂದ ಬಂತು?
ಅಲ್ಲಿ ಬಂದಿರತಕ್ಕಂಥ ಅಷ್ಟು ರೀಸನ್ಸ್ ಒಂದೇ, ಗುಂಡಿಲ್ ಬಿದ್ದೋಗಿದ್ದಾರೆ. ಈಗ ನಿನ್ನೆ ವಾರದ ಕತೆ ಕಿಚ್ಚನ ಜೊತೆ ಇಲ್ಲಿ ಮಾತುಕತೆ ಬಂತು. ಉತ್ತಮ ಯಾರು ಕೊಟ್ಟರು? ಚೈತ್ರ ಅವರು ಕೊಟ್ಟರು. ಯಾಕೆ ಕೊಟ್ಟರು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ. ಓಕೆ, ಅವ್ರು ಬದಲಾಗಿದ್ದಾರೆ. ಅದೇ ಬದಲಾವಣೆ ಇಲ್ಲಿ ನೋಡಿ, ಬಿಗ್ ಬಾಸ್ ಅಲ್ಲಿ ತುಂಬಾ ಜನ ಅಬ್ಸರ್ವ್ ಮಾಡಿ ಮಾಡ್ಬೇಕಾಗಿರೋದೇನು ಅಂತಂದ್ರೆ, ಎರಡು ವ್ಯಕ್ತಿಗಳು ಬದಲಾದ್ರು. ತುಂಬಾ ಜನದ ಬೇಡ, ಇಲ್ಲಿ ಮೇಯ್ನ್ ತುಂಬಾ life and turn, death and turn ಅದು ಸಮಥಿಂಗ್. ಆ ಒಂದು ಬದಲಾವಣೆ ಆಗಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳ ಹೆಸರು ಹೇಳ್ತೀನಿ ಕೇಳಿ. ಚೈತ್ರ ಅವರು ಮುಂಚೆ ಯಾವ ರೀತಿ ಕೆಟ್ಟದಾಗಿ ವರ್ತನೆ ಮಾಡ್ತಾ ಇದ್ರು, ನಿಜವಾಗ್ಲೂ ನಾನು ಸಿಕ್ಕಾಪಟ್ಟೆ ಹೇಟ್ ಮಾಡ್ತಾ ಇದ್ದೆ ಆ ಅಮ್ಮನ್ನ. ಬಟ್ ಈ ವಾರ ಅಷ್ಟು ಬದಲಾಗಿದ್ದಾರೆ, ಸುದೀಪ್ ಸರ್ ಹತ್ರ ಸೈ ಅನ್ಸ್ಕೊಂಡಿದ್ದಾರೆ. ಅದೇ ರೀತಿ ಮಂಜಣ್ಣ ಅವರು ಮುಂಚೆ ಎಷ್ಟು ಬೆಸ್ಟ್ ಅನ್ಸ್ಕೋತಾ ಇದ್ರು, ಅದಾದ ನಂತರ ಅವ್ರು ಬೈಸ್ಕೊಂಡಿದ್ದು ಅಂತಂದ್ರೆ ರಜತ್ ಅವರ ಉಸ್ತುವಾರಿಯಲ್ಲಿ ರಜತ್ ಅವರ ಹತ್ರ ಬೈಸ್ಕೊಂಡ್ರೆ ಹೊರತು ಸುದೀಪ್ ಸರ್ ಹತ್ರ ಅಷ್ಟರ ಮಟ್ಟಿಗೆ ಬೈಸ್ಕೊಂಡಿಲ್ಲ. ಒಂದಷ್ಟು ವಾರ್ನಿಂಗ್ ಆಗಿರ್ಬೋದು ಅಷ್ಟೇನೆ. ಬಟ್ ಆ ಒಂದು ಟೈಗರ್, ಆ ಒಂದು ರೋರಿಂಗ್ ಇತ್ತು. ಬಟ್ ಈ ಮನುಷ್ಯ ಎಡವಿದ್ದು ಎಲ್ಲಿ ಅದು ನಿಜಕ್ಕೂ ಅವ್ರಿಗೂ ಗೊತ್ತಿರಲ್ಲ. ಬಟ್ ಅವ್ರು ಹೋಗಿ ನೂರ ಸಮಥಿಂಗ್ ಹಂಡ್ರೆಡ್ ಡೇಸ್ ಆಗಿದೆ. ಇಷ್ಟೊಂದು ದಿನಗಳಲ್ಲಿ ಅವರ ಮನಸ್ಸು ಜಾರ್ತಾ ಬಿಗ್ ಬಾಸ್ ಕಪ್ ಗೆಲ್ಲೋದಕ್ಕೆ ಅಂತ ಬಂದಂತ ಆ ಒಂದು ಒಳಗಡೆ ಇದ್ದಂಥ ಫೈರ್ ಹೊರ್ಟೋಯ್ತಾ. ಮೊನ್ನೆ ಅದೇ ರೀಸನ್ ಕೊಟ್ಟಿದ್ದು, ಎಲ್ಲಾ ಕಂಟೆಸ್ಟೆಂಟ್ ಕೇಳಿದಾಗ ಒಂದೇ ರೀಸನ್ ಕೊಟ್ಟಿದ್ದು, ಇಂಡೈರೆಕ್ಟ್ ಆಗಿ ಏನನ್ನಂತ ಕೊಟ್ಟರು. ಈಗ ನಮ್ಮ ತ್ರಿವಿಕ್ರಮ್ ಅವ್ರು ಕೊಟ್ಟರು, ಹುಲಿ ಹುಲಿ ಅಂತಂದು ಹೇಳ್ಕೊಟ್ಟು ಹುಲಿ ಇಲಿ ಆಯ್ತು ಅಂತ ಏನೋ ಸಮಥಿಂಗ್ ಕೊಟ್ಟರು. ಅದಾದ್ಮೇಲೆ ನಮ್ಮ ರಜತ್ ಅವರು ಕೇಳಿದಾಗ ರಜತ್ ಅವ್ರು ಹೇಳ್ತಾರೆ, ಇಲ್ಲ ಅವರು ಎದ್ದೇಳಕ್ಕಾಗದಿರೋ ಅಂತ ಗುಂಡಿಗೆ ಬಿದ್ದುಬಿಟ್ಟಿದ್ದಾರೆ, ಅವ್ರನ್ನ ಎದ್ದೇಳಕ್ ಆಗದೇ ಇಲ್ಲ ಅವರು ಅಂತ ಹೇಳಿದ್ರು. ಸೊ ಅದು ಇಂಡೈರೆಕ್ಟ್ ಆಗಿ ಹೇಳ್ದಂತ ಒಂದು ಗುಂಡಿ, ಯಾವ ಗುಂಡಿ ಅದು? ಇದೇ ಗುಂಡಿ. ಗೌತಮಿ ಅವ್ರನ್ನ ತಲೆ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ ತುಂಬ್ಕೊಂಡಿದ್ದಾರೆ. ಸೊ ಅವ್ರಿಗೆ ಬಿಗ್ ಬಾಸ್ ಕಪ್ ಮಿಸ್ ಆದ್ರೂ ಕೂಡ ಬೇಜಾರಾಗಲ್ಲ. ನಾನು ನಾನು ನನಗೆ ಅರ್ಥ ಆಗಿದೆ, ನಾನು ತುಂಬಾ ಅಬ್ಸರ್ವ್ ಮಾಡಿ ನೋಡಿದ್ದೀನಿ. ಅವರಿಗೆ ಬಿಗ್ ಬಾಸ್ ಕಪ್ ಗೆದ್ರು ಸೋತ್ರು ಅವ್ರಿಗೆ ಬೇಜಾರಾಗಲ್ಲ, ಆ ಒಂದು ಟಾಸ್ಕ್ ಸೋತ್ರು ಅವ್ರಿಗೆ ಬೇಜಾರಾಗಲ್ಲ. ಗೌತಮಿ ಅವರಿಗೆ ಏನೋ ಆಗದೆ ಇದ್ರೆ ಸಾಕು ಅಷ್ಟೇ. ಗೌತಮಿ ಅವ್ರು ಚೆನ್ನಾಗಿದ್ದಾರಾ, ಓಕೆ, ಹಾಂ ಓಕೆ ಓಕೆ ಅಪ್ಪ ಅನ್ನೋ ಲೆವೆಲ್ಗೆ ಆಗೋಗಿದ್ದಾರೆ ಅವರು. ಸೊ ಹಾಗಾಗಿ ನನ್ನ ಒಂದು ಅನಿಸಿಕೆ ಏನಂದ್ರೆ, ನನಗೆ ನಾನು ಆಡ್ಕೋತಾ ಇಲ್ಲ, ನಿಜವಾಗ್ಲೂ ನನಗೆ ಬೇಜಾರಾಗ್ತಾ ಇದೆ. ಯಾಕಂದ್ರೆ ನಾನು ಒಬ್ಬ ಮ್ಯಾಕ್ಸ್ ಮಂಜು ಅವರ ಅಭಿಮಾನಿ. ಟು ಬಿ ಫ್ರ್ಯಾಂಕ್, ನಾನು ಸ್ಟಾರ್ಟಿಂಗಲ್ಲಿ ಅವರ ಒಂದು ಬಿಗ್ ಬಾಸ್ ಒಂದು ಆ ಒಂದು ಫೈರಿಂಗ್ ಮೂಮೆಂಟ್ಸ್ಗಳನ್ನ ನೋಡಿದ್ದೀನಿ. ಸೊ ತುಂಬ ಅವರು ಅವ್ರಿಗಿರ್ತಕ್ಕಂಥ ಫ್ಯಾನ್ಸ್ಗಳಲ್ಲಿ ನಾನು ಒಬ್ಬ. ಬಟ್ ನಮ್ಮ ಮಂಜಣ್ಣ ಈ ರೀತಿ ಬದಲಾಗಿದ್ದು ನನಗೆ ತುಂಬಾ ಬೇಸರ ಆಗಿದೆ. ಆ ಒಂದು ಬೇಸರಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಕೂಡ ಹೇಳಿದೆ, ಅವರಿಬ್ಬರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ ಅಂತ. ಇಲ್ಲಿ ಆಗಬೇಕಾಗಿರೋದೇನು ಅಂತಂದ್ರೆ, ನಾನು ಟು ಬಿ ಫ್ರಾಂಕ್ ಹೇಳ್ತೀನಿ, ಇವಾಗ ಕಳಪೆ ಆಗ್ಬಿಟ್ಟು ಅವ್ರೊಂದು ಜೈಲ್ಗೆ ಹೋಗಿದ್ದಾರೆ, ಓಕೆ, ಅವ್ರನ್ನಲ್ಲಿ ಸೆರೆ ಮನೆಗೆ ಹಾಕಿದ್ದಾರೆ. ಈ ಒಂದು ಶಿಕ್ಷೆ ಆದ ನಂತರ ಮಂಜಣ್ಣ ಅರ್ಥ ಮಾಡಿಕೊಂಡು ಗೌತಮಿ ಅವರಿಂದ ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ, ಈಗ ಈಗ ಒಂದು ಟೀಮ್ ಒಪ್ಕೋತೀನಿ, ಈಗ ಅಲ್ಲಿ ಮಾತಾಡಿಸದೆ ಅಂತೂ ಇರೋಕ್ಕಾಗಲ್ಲ, ಅದು ಇಷ್ಟು ದಿನ ಆದಮೇಲೆ ಈ ಟೈಮಿಗೆ ಬಂದ ಮೇಲೆ ಅದು ಸ್ವಾರ್ಥಿ ಅನ್ಸ್ಕೋತೀವಿ. ಬಟ್ ಈಗಿಂದೀಗಲೇ ಅವರು ಮೈಂಡನ್ನು ಕಂಟ್ರೋಲಿಗೆ ತಗೊಂಡು ಮನ್ಸನ್ನು ಕಂಟ್ರೋಲಿಗೆ ತಗೊಂಡು ನಿಂತಿದ್ದೇ ಆದರೆ, ಟು ಬಿ ಫ್ರಾಂಕ್ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ, ಫೈನಲ್ಗೆ ಪೈಪೋಟಿ ಕೊಡುವಂಥ ಕ್ಯಾಂಡಿಡೇಟ್ ನಮ್ಮ ಮಂಜಣ್ಣ. ಇದು ಎಷ್ಟು ಜನಕ್ಕೆ ಸರಿ ಅನ್ಸುತ್ತೆ ಕಮೆಂಟ್ ಮಾಡಿ. ನಮ್ಮ ಫೈನಲ್ಗೆ ಯಾರ್ಯಾರು ಬರ್ತಾರೆ ಅಂತ ನಾನೆಲ್ಲ ಹೇಳಿದೆ. ಪಕ್ಕಾ ಉತ್ತರ ಕರ್ನಾಟಕದ ಹುಲಿ ಹನುಮಂತ ಅವ್ರು ಬಂದೇ ಬರ್ತಾರೆ, ನಮ್ಮ ತ್ರಿವಿಕ್ರಮ್ ಅವ್ರು ಬರ್ತಾರೆ, ಆ ರೀತಿ ಈಗ ಲೇಡೀಸ್ಗಳಲ್ಲಿ ಒಂದಷ್ಟು ನನಗೆ ಡೌಟ್ಸ್ ಇದೆ, ಯಾರು ಬರ್ಬೋದು ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅದು ವೋಟಿಂಗೋ ಅಥವಾ ನೋಟಿಂಗೋ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಲೇಡೀಸ್ ವಿಷಯವಾಗಿ ನನಗೇನು ಅರ್ಥ ಆಗ್ತಾ ಇಲ್ಲ. ಜೆಂಟ್ಸಲ್ಲಿ ಅವರ ಒಂದು ಸ್ವಂತ ಪರಿಶ್ರಮದಿಂದ ನನಗೆ ಇವರಿಬ್ಬರು ನೀಟಾಗಿ ಬರ್ತಾರೆ. ರಜತ್ ಅವ್ರು ಗ್ಯಾರಂಟಿ ಹೋಗ್ತಾರೆ. ಈಗ ನಮ್ಮ ಮಂಜಣ್ಣ ಅವರು ಗ್ಯಾರಂಟಿ ಆ ರೀತಿ ಅವರ ಸ್ವಂತ ಪರಿಶ್ರಮದಿಂದ ಬಂದಂಥ ವ್ಯಕ್ತಿ ಈಗ ಏನಾದರೂ ಮೈಂಡ್ ಟರ್ನ್ ಮಾಡಿ ನಿಂತ್ಕೊಂಡ್ರೆ ಫೈನಲ್ಗೆ ಬೆಸ್ಟ್ ಕಾಂಪಿಟೇಷನ್. ಸೀರಿಯಸ್ಲಿ ಯಾವ ರೇಂಜಲ್ಲಿ ನಿಂತ್ಕೋತಾರೆ ಅಂದರೆ ನನಗೆ ಬೇಕಾಗಿರೋದು ಅದೇ ಮಂಜಣ್ಣ. ಅವರು ವಾಪಸ್ ಬರಬೇಕು. ಬಿಗ್ ಬಾಸ್ಗೆ ಹೋಗಿರೋದು ಯಾರ್ದೋ ಜೊತೆ ಸ್ನೇಹ ಸಂಬಂಧ ಉಳಿಸ್ಕೊಳ್ಳೋದಕ್ಕಲ್ಲ, ಯಾರ್ದೋ ನಂಬಿಕೆ ಗಳಿಸೋದಕ್ಕಲ್ಲ, ಯಾರಿಗೋ ನೋವಾಗಬಾರ್ದು, ಅವ್ರು ಚೆನ್ನಾಗಿರ್ಬೇಕು ಅಂತ ನಾವು ಬಯಸೋದಕ್ಕಲ್ಲ. ನಾವು ಚೆನ್ನಾಗಿರೋಕ್ಕೆ, ನಮ್ಮ ಫ್ಯಾಮಿಲಿ ಚೆನ್ನಾಗಿರೋಕ್ಕೆ, ನಾವು ಹೆಸರು ಮಾಡೋಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಬದಲಾವಣೆ ಅನ್ನೋದು ತುಂಬಾ ಮುಖ್ಯ. ನಾವು ಫಸ್ಟ್ ಹೆಂಗಿರ್ತೀವಿ ಅನ್ನೋದು ಸೆಕೆಂಡ್ರಿ, ಬದಲಾಗಬೇಕು ಓಕೆ, ಬಟ್ ನೆಟ್ಗಿದ್ದವರು ಸೊಟ್ಗಾಗಬಾರ್ದು. ಮಂಜಣ್ಣ ಮಾಡಿದ್ದು ಅದೇ ತಪ್ಪು. ಮೊದಲು ಚೆನ್ನಾಗಿದ್ರು, ಬರ್ತಾ ಬರ್ತಾ ಅದೇನೋ ಸುದೀಪ್ ಸರ್ ಹೇಳಿದ್ರಲ್ಲ, ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಗಬಾರ್ದು ಅನ್ನೋ ಒಂದು ಮಾತು ಹೇಳಿದ್ರು. ಅದಾದ ನಂತರ ಇಲ್ಲಿ ಒಂದು ಆಮೆ ಇದೆ, ಆಮೆ ಬಗ್ಗೆ ಏನಾದ್ರು ಹೇಳಕ್ಕಾಗುತ್ತಾ ಅಂತ ಎಲ್ಲಾರನ್ನು ಕೇಳಿ ಕೊನೆಗೆ ಮಂಜಣ್ಣನ್ನೇ ಕೇಳಿದ್ರು. ಆ ಆಮೆ ಯಾರು ಅಂತ ಕೇಳಿದ್ರೆ ಕೊನೆಗೆ ಮಂಜಣ್ಣನೇ ಒಪ್ಕೊಂಡ್ರು, ನಾನೇ ಆ ಆಮೆ ಅಂತ. ಸೊ ಈ ಎರಡು ಮಾತುಗಳು ಏನಕ್ಕೆ ಬರ್ತವೆ? ಒಂದು ಆಮೆ ಅಂತ ಒಂದು ಮಾತು ಏನಕ್ಕೆ ಬಂತು, ಅದಾದ್ಮೇಲೆ ಬರ್ತಾ ಬರ್ತಾ ರಾಯರು ಕುದುರೆ ಕತ್ತೆ ಆಯ್ತು ಅಂತ ಯಾಕೆ ಬಂತು? ಮುಂಚೆ ಚೆನ್ನಾಗಿದ್ದವ್ರು ಬದಲಾದ್ಮೇಲೆ ತಾನೇ ಈ ಥರ ಮಾತು ಬರೋದಕ್ಕೆ ಸಾಧ್ಯ. ಸೊ ಬದಲಾಗಿದ್ದು ಮಂಜಣ್ಣನ ತಪ್ಪು, ತಿದ್ಕೋಬೇಕು. ಈ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಈ ಒಂದು ಸಪ್ರೇಟ್ ವಿಡಿಯೋ ಮಾಡಿದೆ. ದೇವರಾಣಗೂ ಅವರಿಬ್ಬರು ದೂರ ಇದ್ರು ಅಂದ್ರೆ ಬಹುಶಃ ಬೆಟರ್ ಏನು ಅಂದ್ರೆ ನನಗೆ ಗೌತಮಿ ಅವರು ಅಂತ ಪರ್ಫಾರ್ಮೆನ್ಸ್, ಅಂತ ಒಂದು ಫ್ಯಾನ್ ಫಾಲೋಯಿಂಗು, ನನಗೆ ಅವ್ರನ್ನ ಸ್ಟಾರ್ಟಿಂಗಿಂದ ನೋಡಿದಾಗ ನನಗೇನು ಅವ್ರ ಬಗ್ಗೆ ನನಗೆ ಅವನು ಯಾವುದೇ ಥರದ್ದು ಬೇಸರ ಇಲ್ಲ. ಈಗ ಎಲಿಮಿನೇಷನ್ ಅಂತ ಟೈಮ್ ಬಂದಾಗ ಗೌತಮಿ ಅವರು, ನಮ್ಮ ಧನರಾಜ್ ಅವರು, ಮತ್ತೆ ಮೋಕ್ಷಿತಾ ಅವರು, ಚೈತ್ರ ಅವರು, ರಜತ್ ಅವರು, ಈ ಐದು ಜನದಲ್ಲಿ ಯಾರನ್ನಾದ್ರೂ ತೆಗಿಬಹುದು, ತೆಗಿ ತೆಗಿಬೇಕು. ಇನ್ನು ಮಿಕ್ಕಿದವ್ರನ್ನ ತೆಗಿಯೋಕ್ಕಾಗಲ್ಲ. ಈಗ ಭವ್ಯ ಅವ್ರನ್ನ ಮೊನ್ನೆ ಸೇಫ್ ಮಾಡಿದ್ದಾರೆ, ನಿನ್ನೆ ಸೇಫ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಮಿಕ್ಕಿದ ಜನದಲ್ಲಿ ಸೇ ತೆಗಿತಾರೆ. ನನಗೆ ಅನ್ಸ್ದಾಗೆ ಗೌತಮಿ ಅವರು ಹೊರಗಡೆ ಬಂದರೆ ನಮ್ಮ ಮಂಜಣ್ಣ ಟು ಬಿ ಫ್ರ್ಯಾಂಕ್ ಫೈನಲ್ಗೆ ಒಳ್ಳೆ ಕಾಂಪಿಟೇಷನ್ ಕೊಡ್ತಾರೆ. ಇದನ್ನು ನಾನು ಟು ಬಿ ಫ್ರ್ಯಾಂಕಾಗಿ ಹೇಳ್ತೀನಿ. ಗೌತಮಿ ಅವರು ಇದ್ದರೆ ದೇವರಾಣೆಗೂ ಮಂಜಣ್ಣ ಅವರ ಮನಸ್ಸು ಬದಲಾಗಲ್ಲ. ಹಾಗಾಗಿ ಗೌತಮಿ ಅವರು ಹೊರಗಡೆ ಬಂದಿದ್ದೇ ಆದರೆ ಫೈನಲ್ಗೆ ಬೆಸ್ಟ್, the best competition ಕೊಡುವಂಥ ವ್ಯಕ್ತಿ ನಮ್ಮ ಮಂಜಣ್ಣ. ಈ ಒಂದು ವಿಷಯದ ಬಗ್ಗೆ ನಿಮಗೆಲ್ಲ ಏನನ್ಸುತ್ತೆ ಕಮೆಂಟ್ ಮಾಡಿ. ಇದಾದ ನಂತರ ಇದಿಷ್ಟು ನಾನು ಇವತ್ತು ಕೊಡೋದಕ್ಕೆ ಅಂತ ಬಂದಂಥ ಮಾಹಿತಿ. ನನ್ನ ಮಾತುಗಳಲ್ಲಿ ಯಾವುದೇ ರೀತಿ ತಪ್ಪಾದ ವರ್ತನೆ ಇದ್ದರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನು ಇರೋದನ್ನೇ ರಿಸರ್ಚ್ ಮಾಡಿಬಿಟ್ಟು ತಂದು ನಿಮಗೆ ಒಪ್ಪಿಸ್ತಾ ಇರೋದು. ಪ್ರತಿ ವಿಡಿಯೋದಲ್ಲೂ ನಾನು ಅದೇ ಪ್ರಯತ್ನ ಮಾಡ್ತೀನಿ. ಇದಿಷ್ಟು ನಾನಿವತ್ತು ಮಾತಾಡಬೇಕು ಅಂತ ಬಂದಂಥ ಮಾಹಿತಿಗಳು. ಇದಾದ ನಂತರ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ಕೋತಾ ಇದ್ದಾರೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.